लगा लो पहले आराम से।
हमको एक साथ लड़ना है।
मैं
हम पर जुल्म होंगे, हम पर अत्याचार होंगे, कभी कभी हार का भी हमको मुकाबला करना पड़ेगा, लेकिन अंत में जाकर भारत की प्रजा आज वो हमारे साथ है, वो बेरोजगार युवा आज हमारे साथ है।
ಇವತ್ತು ಜಂತರ್ ಮಂತರಲ್ಲಿ ಏನು ಒಂದು ತಾನಾಶಾಹಿ ವಿರುದ್ಧ ಎಲ್ಲ ಒಂದು India ಅಲಯನ್ಸ್ ಪಾರ್ಟಿಯ ಒಂದು ಹೋರಾಟವನ್ನ ಏನು ಮಾಡ್ತಾ ಇದ್ದಾರೆ, ಯಾವ ರೀತಿ 147 ಸಂಸದರನ್ನ ಸಸ್ಪೆಂಡ್ ಮಾಡುವಂತ ಕೆಲಸವನ್ನ ಇವರು ಮಾಡಿದ್ದಾರೆ.
तो इसीलिए आज यहाँ पर उपस्थित होकर आपने जो अपना साहस और ताकत प्रकाशित किया, उसके लिए मैं सभी को मैं धन्यवाद करते हुए, अपने तहे दिल से आभार प्रकट करते हुए, India अलायंस जीतेगा ये घोषणा करते हुए मैं यही अपने शब्दों को विराम देता हूँ।
ಇತಿಹಾಸದಲ್ಲಿ ಸ್ವತಂತ್ರ ಭಾರತದ ನಂತರ ಈ ರೀತಿಯಾದಂಥ ಸಸ್ಪೆಂಡ್ ಮೊದಲನೇ ಬಾರಿಗೆ, ಪ್ರಥಮ ಬಾರಿಗೆ ಆಗಿದೆ. ಒಳಗಡೆ ಯಾರು ಕೂತಿದ್ದಾರೆ?
धन्यवाद। जय हिंद।
ಒಳಗಡೆ ಕೂತಿರೋರು ಯಾರು? ಪ್ರತಾಪ್ ಸಿಂಹ.
हमारे साथ मंच पे सीताराम येचुरी जी भी जुड़ गए हैं।
ಏನೊಂದು ಸೆಕ್ಯೂರಿಟಿ ಲ್ಯಾಪ್ಸ್ ಆಗೋದಕ್ಕೆ ಮೇನ್ ಕಾರಣ ಯಾರು?
आपसे अनुरोध है जोरदार ताली बजा के उनका स्वागत कीजिए।
ಪ್ರತಾಪ್ ಸಿಂಹ. ಅವ್ನು ಒಳಗಿದ್ದಾರೆ.
मैं तमाम मंच की तरफ से और दिल्ली प्रदेश Congress कमेटी की तरफ से तहे दिल से उनका स्वागत करता हूं।
ಎಲ್ಲ ಒಂದು ಸಮಾಜದವ್ರಿಗೆ ಧೂಳಿಯನ್ನ ಸಂಸದ ಬಹಳ ಒಂದು ಕೆಟ್ಟ ಶಬ್ದಗಳನ್ನ ಉಪಯೋಗಿಸಿ ಸಂಸದಲ್ಲಿ ಅವನು ಒಳಗ್ ಕೂತಿದ್ದಾನೆ.
आपसे अनुरोध करता हूं एक बार जरा जोरदार ताली बजा के उनका स्वागत कीजिए। इसी कड़ी में मैं अब आमंत्रित कर रहा हूं जेडीयू के मेंबर ऑफ पार्लियामेंट रामदास ठाकुर जी को कि वो आए और हमको संबोधित करें।
ಮಧ್ಯಪ್ರದೇಶನ ಆತಂಕವಾದಿ ಅಂತಾನೆ ಹೆಸರಾಸಿಯಾದಂತ ಪ್ರಜ್ಞಾ ಇವರೆಲ್ಲ ಒಳಗಿದ್ದಾರೆ. ಈ ದೇಶಕ್ಕೋಸ್ಕರ, ಸಾಮಾನ್ಯ ಜನರಿಗೋಸ್ಕರ ಏನ್ ಧ್ವನಿ ಎತ್ತುತ್ತಾ ಇದ್ರು ಅವರೆಲ್ಲ ಹೊರಗಡೆ ಇದ್ದಾರೆ.
रामदास ठाकुर जी।
ಇದು ಇವ್ರದ್ದು ನ್ಯಾಯ.
India गठबंधन के सभी नेतागण,
ನರೇಂದ್ರ ಮೋದಿ ಹೇಳ್ತಾರೆ, ವಿದೇಶದಲ್ಲಿ ಭಾರತ ಮದರ್ ಆಫ್ ಡೆಮೋಕ್ರಸಿ ಅಂತ ಹೇಳ್ತಾರೆ.
पत्रकार बंधुओं, छायाकार बंधुओं और इलाके के कोने कोने से आए हुए सभी दल के संविधान कार्यकर्तागण, हम आपसे निवेदन करने आए हैं।
ಇಲ್ಲೇನ್ ಮಾಡ್ತಿದ್ದಾರೆ? ಪಾರ್ಲಿಮೆಂಟಿಗೆ ಬಂದು 147 ಜನ ಸಸ್ಪೆಂಡ್ ಮಾಡಿ ಫಾದರ್ ಆಫ್ ಹಿಪೋಕ್ರಸಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವ್ರಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ಏನಾರ ಇತ್ತು ಅಂದ್ರೆ ಈ ರೀತಿಯಾದಂಥ ಏನು ಅದಕ್ಕೊಂದು ಅಗೌರವ ತರುವಂಥ ಕೆಲಸವನ್ನ ಪಾಲಿಸಿ ಮೇಕರ್ಸನ್ನ ಒಂದು ಯಾವ ರೀತಿ ಕಾಣ್ತಿದ್ದಾರೆ ಅಂದ್ರೆ ನಾವು ಯಾರು ಯೋಚನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
13 दिसंबर को जो घटना हुई, घटना के बारे में हम लोगों ने सरकार से स्पष्टीकरण मांगने का काम किया। उसके बदले विरोधी दल को एक एक करके 146 सांसदों को सदन से बाहर करने का काम किया।
ಇನ್ನು ಜನಸಾಮಾನ್ಯರನ್ನ ಎಲ್ಲಿ ಇವರು ನೋಡ್ಕೊಳ್ಳೋದಕ್ಕೆ ಸಾಧ್ಯ? ಬಡಬಗ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಎಲ್ಲಿ ಸಾಧ್ಯ? ಇವ್ರೇನಪ್ಪ ಅಂದ್ರೆ ಇಬ್ರು, ಅವರು ಮತ್ತು ಅವರಿಬ್ರು ಏನು ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ಅವರನ್ನ ಓಲೈಸೋದಕ್ಕೋಸ್ಕರ ಅವ್ರ ವಿರುದ್ಧ ಯಾರೇ ಧ್ವನಿ ಎತ್ತಿದ್ರೆ, ಅತಿ ಹೆಚ್ಚಾದಂಥ ನಿರುದ್ಯೋಗ ಸಮಸ್ಯೆ ಇದೆ, ನಿರುದ್ಯೋಗದ ಬಗ್ಗೆ ಯಾರು ಮಾತಾಡಿದ್ರೆ ಅವ್ರಿಗೆ ಸಸ್ಪೆಂಡ್, ಬೆಲೆ ಏರಿಕೆ ಬಗ್ಗೆ ಮಾತಾಡಿದ್ರೆ ಅವರು ಸಸ್ಪೆಂಡು, ಕರಪ್ಷನ್ ಬಗ್ಗೆ ಮಾತಾಡಿದ್ರೆ ಅವರು ಸಸ್ಪೆಂಡು.
हम आपसे निवेदन करने आए हैं कि India गठबंधन के नेताओं की जो बात है, बात को जनता के बीच में लाने का और होने वाले महाभारत में जो 1924 में महाभारत होने वाला है, उस महाभारत में आप सभी को सम्मिलित होने के लिए हम निमंत्रण करने के आए हैं और उस महाभारत में India गठबंधन की जीत हो, यही अपील करने के लिए हम आपके बीच में आए हैं।
ಪ್ರತಿ ಒಂದು ವಿಚಾರದಲ್ಲೂ ಸಸ್ಪೆಂಡ್ ಅನ್ನ ಮಾಡೋದನ್ನ ಒಂದು ಅಸ್ತ್ರವನ್ನ ಮಾಡ್ಕೊಂಡಿದ್ದಾರೆ. ಚುನಾವಣೆ ಬಂದ್ರೆ ರಾಜ್ಯಗಳಲ್ಲಿ ED, CBI, ITನ ಯಾವ ರೀತಿ ಅಸ್ತ್ರವಾಗಿ ಉಪಯೋಗಿಸ್ತಾರೆ, ಈಗ ಪಾರ್ಲಿಮೆಂಟಲ್ಲಿ ಹೊಸದಾದಂಥ ಒಂದು ಇದನ್ನು ತೆಗೆದುಕೊಂಡ್ ಬಂದವ್ರೆ. ಇವ್ರಿಗೆ ನಿಜವಾಗ್ಲೂ ಏನಾರ ಸ್ವಲ್ಪ ಪಾರ್ಲಿಮೆಂಟ್ ಬಗ್ಗೆ ಏನಾರ ಗೌರವ ಇದ್ರೆ, ಏನಾರ ಸಂಸದರ ಮೇಲೆ ಏನಾರ ನಿಜವಾಗ್ಲೂ ಗೌರವ ಇದ್ರೆ, ಈ ಪ್ರಜಾಪ್ರಭುತ್ವಕ್ಕೆ ಅವ್ರೇನಾರ ಒಂದು ಮಹತ್ವ ಏನಾರ ಕೊಡೋದಿದ್ರೆ ಈ ರೀತಿಯಾದಂಥ ಏನು ಒಂದು ಹಿಟ್ಲರ್ ಆಡಳಿತವನ್ನ ನಿಲ್ಲಿಸಬೇಕು.
जय हिंद, जय भारत।
ಎಲ್ಲಿವರೆಗೂ ನಿಲ್ಸಲ್ಲ ಅಲ್ಲಿವರೆಗೂ ಏನು India ಅಲಯನ್ಸ್ ಎಲ್ಲ ಪಾರ್ಟಿಗಳು ಏನು ಅಲಯನ್ಸ್ ಪಾರ್ಟಿ ಇದೆ ಎಲ್ಲರೂ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತೀವಿ. ಹೋರಾಟವನ್ನು ಮಾಡಿ ಒಂದು ದೊಡ್ಡ ಇದರಲ್ಲಿ ಮುಂದಿನ ದಿನಗಳಲ್ಲಿ ಇವರಿಗೆ ಸರಿಯಾದ ಬುದ್ಧಿಯನ್ನು ಕಲಿಸೋ ಅಂತ ದೇಶದ ಜನ, ಯುವಕರು ಎಲ್ಲರೂ ಸೇರಿ ಮಾಡ್ತಾರೆ ಅಂತ ನಾನು ಹೇಳಿದ್ದೀನಿ.